ಚಂದ ಅದಾಳ.
ಹಾ.
ಹೆಂಗಾರ ಅದಾಳ?
ಕೆಂಪು ಕದಳ, ಕರ್ರಗದಳ, ಉದ್ದ ಕದಳ, ಗಿಡ್ಡ ಕದಳ, ದಪ್ಪ ಕದಳ, ತಳಗದಳ, ಭಾಳ ಚಂದ ಅದಾಳ.
ಅಲ್ಲ, ಒಂದ್ ತಿಳಿವಲ್ ನನಗ, ಅವ್ರವ್ವ ಆಕಿ ನಾನು ಹಡದಾಳ, ಗಾಡಿ ಕೈ ಕೊಟ್ಟು ಜಗ್ಸಾಳ.
ಹ್ಮ್.
ಮತ್ತೇನ್ಲಿ, ಕರ್ಗದಳತಿ, ಬೆಳಗದಳತಿ, ಗಿಡ್ಡದಳತಿ, ಎತ್ತರದಳತಿ, ಒಂದಕ್ಕೊಂದು ಸಂಬಂಧ ಇಲ್ಲಲ್ಲ.
ವಾರ ಒಂದು ಕಲರ್ ಕಾಣ್ತಾಳಕಿ ನಾ ಏನು ಮಾಡ.
ಹಂಗಾರೆ ಕ್ಯಾಲೆಂಡರ್ ಕೊಟ್ಟಿರ್ಬೇಕು ಮೋಸ್ಟ್ಲಿ ಆಕಿ. ಮೊಬೈಲ್ ಬಿಡ, ಆಕಿನ್ ತಗೊಂಡು ಏನ್ ಮಾಡವ?
ನನ್ನ ಮದುವೆಗೆ ನಂದಳಕಿ.
ಯಪ್ಪ, ದಿಟ್ಟಿಸ್ ನೋಡಿ ಅಂದಾಳ.
ಹ್ಮ್.
ಹಂಗಾದ್ರೆ ಕಣ್ಣು ಆಪರೇಷನ್ ಬಂದಿರ್ಬೇಕು ಆಕಿ. ಹೋಲ್ ಬಿಡು, ಮತ್ ಮದುವೆ ಆಗ್ಬಿಡ್ಬೇಕಿಲ್ಲ.
ಆಗಬೇಕಂತ ಮಾಡಿದೆ, ಸಾಕಿ ಸ್ವಾದ್ರ ನಾವು ಒಬ್ಬ ಗಂಟು ಬಿದ್ದುಬಿಟ್ಟಾನ.
ಏ, ಅಂತ ಮಾವುಗಳು ರಗಡ್ ಮಂದಿ ಇರ್ತಾರೆ, ಹೆದರ್ಬೇಡ ದೋಸ್ತ. ಅವ್ರ ಮಾವನ ಕಚ ಕಚ ಕಡದಾರ ನಿನ್ನ ಮದುವೆ ಮಾಡೋ ಜವಾಬ್ದಾರಿ ನಂದು. ನಿನ್ ಹಿಂದ್ ಯಾರು ಇಲ್ಲ ಅಂತ ತಿಳ್ದ ನಾ ಮಗ, ನಿನ್ ಹಿಂದ್ ನಾ ಇರ್ತೀನಿ.
ಎಲ್ಲಾರು ಹಿಂದೆ ಬರ್ತಾರ, ಮುಂದೆ ಅವನು ಇಲ್ಲ.
ನೀ ಬಿಟ್ರೆ ಅಲ್ಲಿಗೆ ಹೋಗ್ಕಿಲ್ಲ ಮಗ. ನಾ ಹೇಳಿದ್ದು ನಿನ್ ಸಪೋರ್ಟಿಗೆ ಇರ್ತೀನಿ. ನಡಿ, ಇನ್ ಮೇಲಿದ್ದ ಈ ಊರಲ್ಲಿ ಕರೀಸಿದ ಗರ್ಜಿಸಿದ ಕರ್ನಾಟಕ ಗುಣ, ಇನ್ ಮೇಲಿದ್ದ ದೋಸ್ತಿಗೆ ದೋಸ್ತಿ, ಏನೇ ಬರ್ಲಿ, ಈ ಮಾತು ಕಡಿತನ ನೆನಪಿರ್ಲಿ.
ಫಿಫ್ಟಿ ಫಿಫ್ಟಿ. ಒಗ್ಗಟ್ಟಿರಲಿ. ಇರಲಿ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ. ಹೇ, ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ. ಅಪ್ಪಾಜಿ, ನಿನಗೆ ಹುಟ್ಟಿನ್ಲೇನು?
ಮಗನೇ,
ನಿನ್ನಂತ ದರಿದ್ರ ನನ್ನ ಮಗನ ಹೊಟ್ಟೆ ಹುಟ್ಟಕ್ ನಾನು ನಿನ್ ಕರ್ಮನ.
ನೀನಂದ.
ಅವ್ರ ಅಪ್ಪ ಅವ್ರ ಅಪ್ಪರ ಅಡ್ಡ ಬರ್ಲಿ, ಅವ್ರ ಮಾವರ ಅಡ್ಡ ಬರ್ಲಿ, ಕಡ್ಡಿ ಹಾಕಿ ಒದ್ದರೆ ಯಾಕೋಲ್ಲ ಹೇಳ ದರ ದರನಿ ಎಳೆದು ತರುವೆ. ಎಲ್ಲಿ ಅದಳಕ್ಕೆ, ಯಾವ ಊರ್ ಹಾಕಿದ್ದು, ಯಾರ ಮನೆ ಹಾಕಿದ್ದು, ಯಾವ ಮನ್ಯಾಗ ಐತೆ ಹಾಕಿದ್ದು?
ಇದ ಊರ್ ಹಾಕಿದು ಎಂಟನೇ ವಾರ್ಡು, ಮೂರನೇ ಓಣಿ, ನಾಲ್ಕನೇ ಮನಿ.
ಈ ಮನಿ ಎಲ್ಲೇ ನೋಡಿನಲ್ಲ ನಾನು. ಆ ಇದು ಬಸ್ ನಮ್ಮ ಡಿಪೋ ಕಡೆನೂ ಒಳ್ಳೈತ್ರಿ ಇದು. ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ಅವು ಇರೋದು ಆಯ್ಕೆ ಆಗಿ ಯಾರಿಸ್ ಬರ್ಬೇಕಂತ ಗುಲಾಲ್ ಪ್ಯಾಕೆಟ್ ತಂದು ಮನ್ಯಾಗ ಇಟ್ಕೊಂಡಿದ್ದೆ. ನಾ ಕುಕ್ಕರ್ ಚಿತ್ರಕ್ಕೆ ನಿಂತ್ರ ಈ ಮಂಗ್ಯಾನ ಮಗ ಮಿಕ್ಸರ್ ನಿಂತ ನೀವ.
ಯಾಕ?
ಬಾ, ನನ್ನ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಏ, ನನ್ನ ಮೂರನೇ ವಾರ್ಡ್ ನಿನ್ನ ವಾರ್ಡಿಗೆ ಯಾಕೆ ಬರಕ್ ಹೋಗ್ಲಿ?
ನನ್ನ ಕರ್ಮಕ್ಕೂ ನನ್ನ ವಾರ್ಡಿಗೆ ನಿಂತ ಮಂಗ್ಯಾನ ಮಗ ನೀನಲೇ ಬೋಸು ಡಿ ಕೆ.
ಅಂದರೆ?
ಅವ್ರ ಸಾದ್ರ ಮಾವ ಬೇರೆ ಯಾರಲ್ಲ, ನಾನ. ಬಾಲೆ ಕಡಿ ಬಾಲೆ.
ಕಡಿ ಬಲೆ.
ನಿಂದೇನ್ ತಪ್ಪಿಲ್ವಾ ಗೊತ್ತಾಗೈತೆ ನನಗ. ನಿನ್ನ ಮದುವೆ ಅಕ್ಕನಂದಳಿಲ್ಲ ಆಕಿ, ನನ್ನ ಮದುವೆ ಅಕ್ಕನಂದಳ.
ಹ್ಮ್.
ಇಬ್ರಿಗೆ ಹೇಳಿಲ್ಲ. ಜಾತ್ರೆಯಾಗ ಇಪ್ಪತ್ತು ಮಂದಿ ಬಳಿ ಕೊಡ್ಸಾಳ, ಅವ್ರಿಗೆ ಹಿಂಗ ತಲೆ ಕೆಡ್ಸಾಳ ಆಕಿ.
ಅಯ್ಯ, ಇದು.